ವೀಕ್ಷಕರೇ, ಶನಿ ದೋಷ ಅಥವಾ Sade Sati ಅಂದರೆ ಸಾಕು, ಜನ ಬೆಚ್ಚಿ ಬೀಳ್ತಾರೆ. ಶನಿ ದೆಸೆಗಿರುವ ಶಕ್ತಿ ಮತ್ತು ಪರಿಣಾಮವೇ ಅಂಥದ್ದು. ಹೀಗಾಗಿಯೇ ಈ ಅವಧಿಯಲ್ಲಿ ಶನಿ ಪ್ರಭಾವ ತಗ್ಗಿಸಿಕೊಳ್ಳೋದಕ್ಕೆ ಇನ್ನಿಲ್ಲದ ಕಸರತ್ತು ಮಾಡ್ತಾರೆ ಜನ. ಶನಿ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ದೇಗುಲಗಳಿಗೆ ಭೇಟಿ ಕೊಡ್ತಾರೆ. ಈ ರೀತಿ ಭೇಟಿ ಕೊಟ್ಟಾಗ ಪ್ರದಕ್ಷಿಣೆ ಮಾಡೋದು ಇದ್ದೇ ಇರುತ್ತೆ. ಆದರೆ ಪ್ರದಕ್ಷಿಣೆ ಮಾಡುವಾಗ ಶನಿ ದೇಗುಲಕ್ಕೆ ಭೇಟಿ ಕೊಟ್ಟಾಗ, ಅದರಲ್ಲೂ ಶನಿ ದಶೆ ನಡೆಯುವಾಗ ಕೆಲವು ವಿಶೇಷವಾದ ಕ್ರಮಗಳ ಬಗ್ಗೆ ಗಮನ ಹರಿಸಲೇಬೇಕು. ಆ ವಿಶೇಷ ಕ್ರಮಗಳೇನು, ಯಾವ ರೀತಿ ಪ್ರದಕ್ಷಿಣೆಯನ್ನು ಹಾಕಿದರೆ ಶನಿಯ ಪ್ರಭಾವ ತಗ್ಗುತ್ತೆ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Dangura Karnataka ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ದೇವಸ್ಥಾನದಲ್ಲಿ ಮಾಡುವ ಪ್ರದಕ್ಷಿಣೆಗೆ ಅದರದ್ದೇ ಆದ ವಿಶೇಷವಾದ ನಿಯಮಗಳಿವೆ. ಅದರಲ್ಲೂ ಶನಿ ದೇಗುಲಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿ ಮಾಡುವ ಪ್ರದಕ್ಷಿಣೆಯ ಬಗ್ಗೆ ವಿಶೇಷವಾದ ಗಮನವನ್ನು ವಹಿಸಲೇಬೇಕು. ಯಾಕಂದರೆ ಹಿಂದೂ ಧರ್ಮ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿದೇವ ಬರೀ ಕಷ್ಟ ಕೊಡುವ ದೇವರಂದಷ್ಟೇ ನೋಡಬೇಕಿಲ್ಲ. ಇದಕ್ಕಿಂತಲೂ ಮಿಗಿಲಾಗಿ ಶನಿದೇವನೆಂದರೆ ನ್ಯಾಯಾಧೀಶ ಮತ್ತು Karma Phaladata. ಶನಿದೇವ ಮನುಷ್ಯ ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ತಕ್ಕಂತೆ ಫಲವನ್ನು ನೀಡುತ್ತಾನೆ. ನಾವು ಮಾಡಿದ ತಪ್ಪುಗಳಿಗೆ ಶಿಕ್ಷೆ ನೀಡುವ ಮೂಲಕ ನಮ್ಮನ್ನು ತಿದ್ದಿ ಸರಿಯಾದ ದಾರಿಗೆ ತರುವುದು ಶನಿಯ ಮುಖ್ಯ ಉದ್ದೇಶ. ಈ ಮೂಲಕ ಜೀವನದಲ್ಲಿ ಅಹಂಕಾರದ ನಿರ್ಮೂಲನೆಯನ್ನು ಮಾಡಿ ಮನುಷ್ಯನಿಗೆ ಶಿಸ್ತು ಮತ್ತು ತಾಳ್ಮೆಯನ್ನು ಕಲಿಸುವ ಗುರುವಿದ್ದಂತೆ ಶನಿ. ಮನುಷ್ಯನಿಗೆ ತನ್ನ ಸಂಪತ್ತು, ಅಧಿಕಾರ ಅಥವಾ ಜ್ಞಾನದ ಬಗ್ಗೆ ಅಹಂಕಾರ ಬಂದಾಗ ಶನಿದೇವ ಸಂಕಷ್ಟಗಳ ಮೂಲಕ ಅಹಂಕಾರವನ್ನು ಹೋಗಲಾಡಿಸಿ ಮನುಷ್ಯನನ್ನ ವಿನಮ್ರನನ್ನಾಗಿ ಮಾಡ್ತಾನೆ. ಆಲಸ್ಯವನ್ನ ದ್ವೇಷ ಮಾಡೋ ಶನಿದೇವ ಯಾರು ಪ್ರಾಮಾಣಿಕವಾಗಿ ಕಠಿಣ ಪರಿಶ್ರಮ ಪಡ್ತಾರೋ ಅವರಿಗೆ ತಡವಾಗಿ ಆದರೂ ಕೂಡ ಅತ್ಯಂತ ಸ್ಥಿರವಾದ ಮತ್ತು ಉತ್ತಮವಾದ ಯಶಸ್ಸನ್ನು ನೀಡ್ತಾನೆ. ಜೀವನದ ಏರಿಳಿತಗಳ ಮೂಲಕ ನಮಗೆ ಪ್ರಾಪಂಚಿಕ ಸುಖಗಳಿಗಿಂತಲೂ ಆತ್ಮದ ಅರಿವು ಮುಖ್ಯ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ತಾನೆ. ಇದು ಮನುಷ್ಯನನ್ನ ಆಧ್ಯಾತ್ಮದತ್ತ ಕೊಂಡೊಯ್ಯಲು ಸಹಾಯ ಮಾಡುತ್ತೆ. ಹೀಗಾಗಿ ನ್ಯಾಯಾಧೀಶ ಮತ್ತು ಕರ್ಮಫಲದಾತನಾಗಿರೋದ್ರಿಂದ ಶನಿದೇವನ ದೇಗುಲಕ್ಕೆ ಹೋದಾಗ ಕೆಲವು ನಿರ್ದಿಷ್ಟ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಪ್ರದಕ್ಷಿಣೆ ಮಾಡುವ ಮೊದಲು ಅಥವಾ ನಂತರ ಒಂದು ಕಪ್ಪು ಬಟ್ಟೆಯಲ್ಲಿ ಕಪ್ಪೆಳ್ಳನ್ನು ಕಟ್ಟಿ ಅದನ್ನು ಎಳ್ಳೆಣ್ಣೆಯಲ್ಲಿ ಅದ್ದಿ ದೀಪವನ್ನು ಹಚ್ಚಬೇಕು. ದೀಪವನ್ನು ನವಗ್ರಹ ಪೀಠದ ಮೇಲಿಡಬೇಡಿ, ಅದಕ್ಕಾಗಿ ಮೀಸಲಿಟ್ಟ ಸ್ಥಳದಲ್ಲಿ ಮಾತ್ರ ಇಡಿ. ಎರಡನೆಯದಾಗಿ, ಶನಿದೇವನ ವಿಗ್ರಹದ ಕಣ್ಣನ್ನು ನೇರವಾಗಿ ನೋಡಬಾರದು. ಅಂದರೆ ವಿಗ್ರಹದೆಡೆಗೆ ನೇರ ದೃಷ್ಟಿ ಬೇಡವೇ ಬೇಡ. ವಿಗ್ರಹಕ್ಕೆದುರಾಗಿ ನೇರವಾಗಿ ನಿಲ್ಲುವ ಬದಲು ಸ್ವಲ್ಪ ಪಕ್ಕಕ್ಕೆ ಓರೆಯಾಗಿ ನಿಂತು ಕೈ ಮುಗಿಯಬೇಕು. ಇದು ಶನಿಯ ತೀಕ್ಷ್ಣ ದೃಷ್ಟಿಯಿಂದ ಬಚಾವಾಗಲಿರುವ ಉಪಯುಕ್ತ ಕ್ರಮ. ಶನಿ ದೇಗುಲಕ್ಕೆ ಭೇಟಿ ನೀಡಿದಾಗ ಮಾಡುವ ಪ್ರದಕ್ಷಿಣೆಯ ಸಂಖ್ಯೆ ಮತ್ತು ಕ್ರಮದ ಬಗ್ಗೆಯೂ ಕೂಡ ವಿಶೇಷವಾದ ಗಮನವನ್ನು ಹರಿಸಬೇಕಾಗತ್ತೆ. ಶನಿ ದೋಷ ನಿವಾರಣೆಗಾಗಿ ಸಾಮಾನ್ಯವಾಗಿ 9 ಅಥವಾ 19 ಬಾರಿ ಪ್ರದಕ್ಷಿಣೆಯನ್ನು ಮಾಡೋದು ವಾಡಿಕೆ. ಪ್ರದಕ್ಷಿಣೆಯನ್ನು ಮಾಡುವಾಗ ಮನಸ್ಸಲ್ಲಿ ಶನಿ ಗಾಯತ್ರಿ ಮಂತ್ರ ಅಥವಾ ಓಂ ಶಂ ಶನೈಶ್ಚರಾಯ ನಮಃ ಅಂತ ಜಪಿಸಬೇಕು. ಅಲ್ಲದೆ ಶನಿ ದೋಷ ಪರಿಹಾರಕ್ಕೆ ಹನುಮಂತನ ಪ್ರದಕ್ಷಿಣೆ ಮಾಡೋದು ಕೂಡ ಅತ್ಯಂತ ಉಪಯುಕ್ತ ಕ್ರಮ. ಪುರಾಣಗಳ ಪ್ರಕಾರ ಶನಿದೇವ ಹನುಮಂತನಿಗೆ ಸೋತಿದ್ದಾನೆ ಮತ್ತು ಹನುಮತ್ ಭಕ್ತರಿಗೆ ತೊಂದರೆ ಕೊಡೋದಿಲ್ಲ ಅಂತ ಮಾತನ್ನು ಕೊಟ್ಟಿದ್ದೇ ಈ ಪದ್ಧತಿಯ ಮೂಲ. ಹೀಗಾಗಿ ಶನಿ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡಿದ ನಂತರ ತಪ್ಪದೇ ಹನುಮಂತನ ದೇವಸ್ಥಾನಕ್ಕೂ ಹೋಗಿ ಪ್ರದಕ್ಷಿಣೆಯನ್ನು ಮಾಡಿ. ಇದರಿಂದ ಶನಿಯ ಬಾಧೆ ಬಹಳ ಬೇಗ ಕಡಿಮೆಯಾಗುತ್ತೆ. ಅಶ್ವತ್ಥ ಮರದ ಕೆಳಗೆ ಶನಿವಾರದಂದು ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ಮಾಡೋದು ಕೂಡ ವಿಶೇಷವಾದ ಫಲವನ್ನು ನೀಡುತ್ತೆ. ಶನಿಯ ಪ್ರದಕ್ಷಿಣೆಯ ವೇಳೆ ಮಾಡಲೇಬಾರದ ಕೆಲವು ತಪ್ಪುಗಳ ಬಗ್ಗೆಯೂ ಕೂಡ ಗಮನ ಹರಿಸಬೇಕು. ಶನಿವಾರದಂದು ಕಪ್ಪು ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದು ಒಳ್ಳೆಯದು ಅಂತ ಕೆಲವರು ಹೇಳ್ತಾರೆ. ಆದರೆ ಬಟ್ಟೆ ಯಾವುದೇ ಇರಲಿ, ದೇವಸ್ಥಾನಕ್ಕೆ ಹೋಗುವಾಗ ಸ್ವಚ್ಛವಾದ ಶುಭ್ರವಾದ ಬಟ್ಟೆ ಧರಿಸೋದು ಶ್ರೇಷ್ಠ. ಪ್ರದಕ್ಷಿಣೆ ಮಾಡುವಾಗ ಯಾರೊಂದಿಗೂ ಮಾತನಾಡಬಾರದು, ಮೌನವಾಗಿದ್ದಷ್ಟು ಕೂಡ ಒಳ್ಳೆಯದು. ಪ್ರದಕ್ಷಿಣೆ ಮುಗಿಸಿದ ನಂತರ ಶಕ್ತಿಗೆ ಅನುಗುಣವಾಗಿ ಕಪ್ಪು ಎಳ್ಳು, ಕಬ್ಬಿಣದ ವಸ್ತು ಅಥವಾ ಕಪ್ಪು ಬಟ್ಟೆಯನ್ನು ದಾನ ಮಾಡುವುದು ದೋಷ ನಿವಾರಣೆಗೆ ಪೂರಕ. ಅಲ್ಲದೆ ದೇಗುಲದ ಮುಂದೆ ಇರುವ ಅಶಕ್ತರಿಗೆ ಆಹಾರವನ್ನು, ಬಟ್ಟೆಯನ್ನು, ಹಣವನ್ನು ಕೊಟ್ಟರೆ ಇನ್ನೂ ಉತ್ತಮ. ಇನ್ನು ಪ್ರದಕ್ಷಿಣೆಯನ್ನು ಮಾಡುವಾಗ ಜಪಿಸಬೇಕಾದ ಒಂದು ವಿಶೇಷವಾದ ಮಂತ್ರವಿದೆ. ಪ್ರದಕ್ಷಿಣೆ ಮಾಡುವಾಗ ಈ ಶ್ಲೋಕವನ್ನು ಪಠಣೆ ಮಾಡಿದ್ರೆ ಉತ್ತಮ ಫಲಿತಗಳು ಸಿಗುತ್ತವೆ ಅನ್ನೋದು ನಂಬಿಕೆ. ಆ ಶ್ಲೋಕ: ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ Shanaischara ಅನ್ನೋದು ಮಂತ್ರ. ಇನ್ನು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯವಾಗದ ದಿನಗಳಲ್ಲಿ ಮನೆಯಲ್ಲೇ ಮಾಡಬಹುದಾದ ಅತ್ಯಂತ ಸರಳ ಮತ್ತು ಪರಿಣಾಮಕಾರಿ ಕ್ರಮಗಳು ಕೂಡ ಇವೆ. ಅವೇನಂತ ನೋಡೋಣ. ಶನಿ ದೋಷಕ್ಕೆ ರಾಮಬಾಣವೆಂದರೆ ಹನುಮಂತನ ಆರಾಧನೆ. ಪ್ರತಿದಿನ ಅಥವಾ ಕನಿಷ್ಠ ಶನಿವಾರದಂದಾದರೂ ಕೂಡ ಹನುಮಾನ್ ಚಾಲೀಸವನ್ನು ಪಠಿಸಿ. ಹನುಮಂತನನ್ನು ಪೂಜಿಸೋರಿಗೆ ಶನಿಯು ಎಂದಿಗೂ ಕೂಡ ಅತಿಯಾದ ತೊಂದರೆ ಕೊಡೋದಿಲ್ಲ ಅನ್ನೋದು ದೃಢವಾದ ನಂಬಿಕೆ. ಅಲ್ಲದೆ ಓಂ ಶಂ ಶನೈಶ್ಚರಾಯ ನಮಃ ಅನ್ನೋ ಮಂತ್ರವನ್ನು ಮನೆಯಲ್ಲಿ ಕೂತು 108 ಬಾರಿ ಜಪಿಸೋದು ಕೂಡ ಉತ್ತಮ ಪರಿಹಾರವೇ. ಶನಿವಾರ ಸಂಜೆ ಅಂದರೆ ಸೂರ್ಯಾಸ್ತದ ನಂತರ ಮನೆಯ ಮುಖ್ಯದ್ವಾರದ ಹೊರಗಡೆ ಅಥವಾ ತುಳಸಿ ಕಟ್ಟೆಯ ಹತ್ತಿರ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ದೀಪದ ಮುಖವು ಪಶ್ಚಿಮ ದಿಕ್ಕಿಗೆ ಇರಲಿ. ಏಕೆಂದರೆ ಶನಿಯು ಪಶ್ಚಿಮ ದಿಕ್ಕಿನ ಅಧಿಪತಿ. ಶನಿಯು ಕರ್ಮಫಲದಾತನಾದ್ದರಿಂದ ನಾವು ಮಾಡುವ ಸೇವೆ ಅವನಿಗೆ ಪ್ರಿಯವಾಗುತ್ತೆ. ಶನಿವಾರದಂದು ಅಡುಗೆಯಲ್ಲಿ ಸ್ವಲ್ಪ ಕಪ್ಪೆಳ್ಳನ್ನು ಬಳಸಿ ಅಥವಾ ಎಳ್ಳುಂಡೆಯನ್ನು ದಾನ ಮಾಡಿ. ಪ್ರತಿ ಶನಿವಾರ ಕಪ್ಪು ನಾಯಿಗೆ ಆಹಾರ ನೀಡುವುದು ಅಥವಾ ಕಾಗೆಗಳಿಗೆ ಅನ್ನ ನೀಡುವುದು ಕೂಡ ಶನಿ ದೋಷಕ್ಕೆ ಉತ್ತಮವಾದ ಪರಿಹಾರ. ಕೈಲಾಗದವರಿಗೆ, ವಯಸ್ಸಾದವರಿಗೆ ಅಥವಾ ಬಡವರಿಗೆ ಶನಿವಾರದಂದು ಹಣ ಅಥವಾ ಆಹಾರದ ನೆರವನ್ನು ನೀಡಿ. ಇದು ಕೂಡ ನಿಮ್ಮನ್ನ ಶನಿಯ ವಕ್ರದೃಷ್ಟಿಯಿಂದ ಕಾಪಾಡುತ್ತೆ. ಶನಿ ದೋಷವಿದ್ದಾಗ ಅಶ್ವತ್ಥ ಮರಕ್ಕೆ ಶನಿವಾರ ಬೆಳಗ್ಗೆ ನೀರು ಹಾಕಿ 7 ಬಾರಿ ಪ್ರದಕ್ಷಿಣೆ ಮಾಡೋದು ತುಂಬಾ ಒಳ್ಳೆಯದು. ಅಶ್ವತ್ಥ ಮರದಲ್ಲಿ ತ್ರಿಮೂರ್ತಿಗಳ ವಾಸವಿರುತ್ತೆ ಅಂತ ನಂಬಲಾಗಿದೆ. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಶನಿ ದಶೆಯ ಸಮಯದಲ್ಲಿ ಸುಳ್ಳನ್ನು ಹೇಳಬೇಡಿ. ಶನಿಗೆ ಅಧರ್ಮ ಅಂದರೆ ಆಗೋದು. ಪ್ರಾಮಾಣಿಕವಾಗಿರೋದಕ್ಕೆ ಪ್ರಯತ್ನ ಮಾಡಿ, ಜೊತೆಗೆ ಅಹಂಕಾರವನ್ನು ಬಿಡಿ. ಈ ಸಮಯದಲ್ಲಿ ಎಷ್ಟು ವಿನಮ್ರವಾಗಿರುತ್ತೀರೋ ಅಷ್ಟು ಕಷ್ಟ ಕಡಿಮೆ ಇರುತ್ತೆ. ವ್ಯಸನಗಳಿಂದ ದೂರವಿರಿ. ಮಾಂಸಾಹಾರ ಮತ್ತು ಮದ್ಯಪಾನವನ್ನು ಕನಿಷ್ಠ ಶನಿವಾರದಂದಾದರೂ ತ್ಯಜಿಸಿ. ಮನೆಯಲ್ಲಿರುವ ತಂದೆ ತಾಯಿ ಮತ್ತು ಹಿರಿಯರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇದು ಎಲ್ಲ ಪೂಜೆಗಿಂತ ದೊಡ್ಡದು.
ವೀಕ್ಷಕರೇ, ಶನಿ ದೇಗುಲದಲ್ಲಿನ ಪ್ರದಕ್ಷಿಣೆಯ ಕ್ರಮ ಮತ್ತು ಶನಿ ದೆಸೆಯ ವೇಳೆ ಮಾಡಬೇಕಿರೋ ಪರಿಹಾರ ಕ್ರಮಗಳ ಕುರಿತಾದ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಕೂಡಲೇ ಡಂಗೂರ ಕರ್ನಾಟಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. Thank you.